ನಮಸ್ಕಾರ ಸ್ನೇಹಿತರೆ, ಬಿಗ್ ಬಾಸ್ ಕಡೆಯಿಂದ ಒಂದು ಪ್ರೋಮೋ ಅಪ್ಡೇಟ್ ಬಂದಿದೆ. ಗಿಲ್ಲಿಗೆ ಜನತೆಯ ಬಹುಪರಾಕ್ ಅನ್ನೋ ಟ್ಯಾಗ್ ಲೈನ್ ಮೂಲಕ ಪ್ರೋಮೋನ ರಿಲೀಸ್ ಮಾಡಿದ್ದಾರೆ. ಸ್ನೇಹಿತರ, ಪ್ರೋಮೋದಲ್ಲಿ ಗಿಲ್ಲಿ ಒಂದು ಜರ್ನಿ ವಿಟಿ ಆಗಿರ್ಬೋದು, ಗಿಲ್ಲಿಗೆ ಜನಗಳಿಂದ ಸಿಕ್ಕಾಪಟ್ಟೆ ಮೆಚ್ಚುಗೆ ಸಿಗ್ತಾ ಇದೆ. ಸೊ ಇಲ್ಲಿ ಪ್ರೋಮೋದಲ್ಲಿ ಏನೆಲ್ಲ ಸನ್ನಿವೇಶಗಳಿದೆ ಮತ್ತೆ ಇವತ್ತಿನ ಎಪಿಸೋಡ್ ನಲ್ಲಿ ಏನೆಲ್ಲ ನಡೀತದೆ ಅಂತ ಕ್ಲಿಯರ್ ಆಗಿ ಮಾತಾಡ್ತಾ ಹೋಗೋಣ. ಮೊದಲಿಗೆ ಯಾರೆಲ್ಲ ಫಸ್ಟ್ ಟೈಮ್ ಚಾನಲ್ ವಿಸಿಟ್ ಮಾಡ್ತಾ ಇದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ. ಸ್ನೇಹಿತರೆ, ಈಗಾಗಲೇ ನಿಮ್ಗೆಲ್ಲರಿಗೂ ಸಹ ಗೊತ್ತು, ಈ ಒಂದು ವಾರ ಬಿಗ್ ಬಾಸ್ ಮನೆಯಲ್ಲಿ ಕಂಟೆಸ್ಟೆಂಟ್ ಗಳ ಜರ್ನಿ ವಿಡಿಯೋ ಜೊತೆಗೆ ಮನೆಗೆ ಬಂದಿರುವಂತ ವೀಕ್ಷಕರ ಹತ್ರ ವೋಟ್ ಅಪೀಲ್ ಮಾಡುವಂತ ಅವಕಾಶವನ್ನ ಬಿಗ್ ಬಾಸ್ ಮಾಡ್ಕೊಟ್ಟಿದ್ದಾರೆ. ಸೊ ಇದೇ ವಿಚಾರವಾಗಿ ಇಲ್ಲಿ ನಮಗೆ ಗಿಲ್ಲಿ ಅವರು ಒಂದು ಪ್ರೋಮೋನ ರಿಲೀಸ್ ಮಾಡಿದ್ದಾರೆ. ಎಂಟ್ರಿ ಆಗ್ತಾ ಇದ್ದಾನೆ ಗಿಲ್ಲಿ ಅವರು ಡೊಳ್ಳು ಕುಣಿತಕ್ಕೆ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ಕೊಂಡು ಕುಣಿತಾ ಇದ್ದಾರೆ. ಇಲ್ಲಿ ಆಡಿಯನ್ಸ್ ಅಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಾ ಇದ್ದಾರೆ. ಮ್ಯಾಕ್ಸಿಮಮ್ ಆಡಿಯನ್ಸ್ ಅಲ್ಲಿ ಇರುವಂತವ್ರು ಗಿಲ್ಲಿ ಅಭಿಮಾನಿಗಳನ್ನೇ ಇರೋ ತರ ಕಾಣಿಸ್ತಾ ಇದ್ದಾರೆ. ಅಷ್ಟರ ಮಟ್ಟಿಗೆ ಅಲ್ಲಿ ಸಂತೋಷ ಪಡ್ತಾ ಇದ್ದಾರೆ, ಕೂಗಾಡ್ತಾ ಇದ್ದಾರೆ, ಗಿಲ್ಲಿ ಗಿಲ್ಲಿ ಅಂತ ಹೇಳ್ತಾ ಇದ್ದಾರೆ. ಅಂಡ್ ನಿನ್ನೆ ನಾನು ಲೈವ್ ಸಹ ನೋಡಿರೋದ್ರಿಂದ ಇದ್ರಲ್ಲಿ ಕೆಲವೊಂದು ಇಂಟ್ರೆಸ್ಟಿಂಗ್ ಆಗಿರುವಂತ ವಿಚಾರಗಳು ಸಹ ಹೇಳೋದಿದೆ. ಸೊ ಅದನ್ನು ಸಹ ಮಾತಾಡ್ತಾ ಹೋಗೋಣ. ಸೊ ಇಲ್ಲಿ ಮೊದಲಿಗೆ ಬಿಗ್ ಬಾಸ್ ಕಡೆಯಿಂದ ಗಿಲ್ಲಿ ಕುರಿತಾಗಿ ಒಂದು ಎಲಿವೇಶನ್ ಆಗಿರುವಂತ ಮಾತು ಬರ್ತಾ ಇದೆ. ಅದೇನು ಅಂದ್ರೆ, ಯಾವುದೇ ಸಂದರ್ಭದಲ್ಲಿ ಆಟದ ದಿಕ್ಕನ್ನೇ ಬದಲಿಸಬಲ್ಲ ತಾಕತ್ತು ಇರೋದು ಕೇವಲ ಜೋಕರ್ಗೆ ಮಾತ್ರ ಅನ್ನೋ ಒಂದು ಮಾತನ್ನ ಇಲ್ಲಿ ಗಿಲ್ಲಿಗೆ ಎಲಿವೇಶನ್ ಕೊಡೋ ರೀತಿಯಲ್ಲಿ ಬಿಗ್ ಬಾಸ್ ಅವ್ರು ಹೇಳ್ತಾ ಇದ್ದಾರೆ. ಇಲ್ಲಿ ಜೋಕರ್ ಅನ್ನೋ ಪದ ಬಳಕೆಯನ್ನು ಯಾಕೆ ಯೂಸ್ ಮಾಡಿದ್ರು ಬಿಗ್ ಬಾಸ್ ಅಂತ ಹೇಳೋದಾದ್ರೆ, ಕೆಲವೊಂದು ಸನ್ನಿವೇಶಗಳಲ್ಲಿ ಅಶ್ವಿನಿ ಗೌಡ ಅವರು ನೀನು ಜೋಕರ್ ಅಂತ ಗಿಲ್ಲಿ ಅವರನ್ನ ಕರೆದಿದ್ರು. ಸೊ ಅದೇ ಉದ್ದೇಶಕ್ಕೆ ನಿಮ್ಮನ್ನ ಜನಗಳು ಜೋಕರ್ ಅಂತ ಕರೆದೇ ಇಲ್ಲ, ಕಂಟೆಸ್ಟೆಂಟ್ ಗಳು ನಿಮ್ಮನ್ನ ಜೋಕರ್ ಅಂತ ಕರೆದ್ರು ಸಹನು ಬಿಗ್ ಬಾಸ್ ಮನೆಯಲ್ಲಿ ಬಿಗ್ ಬಾಸ್ ಆಟವನ್ನ ಬದಲಿಸುವಂತ ತಾಕತ್ತಿದ್ದು ಬದಲಿಸಿದಂತ ಆಟಗಾರ ನೀವು ಅನ್ನೋದು ಎಲಿವೇಶನ್ ಇಲ್ಲಿ ಗಿಲ್ಲಿಗೆ ನೀಡ್ತಾ ಇದ್ದಾರೆ. ಮನೆಯಲ್ಲಂತೂ ಬಂದಿರುವಂತ ಕಂಟೆಸ್ಟೆಂಟ್ ಗಳ ಅಭಿಮಾನಿಗಳೇನಿದ್ರೆ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಾ ಇದ್ದಾರೆ. ಎಸ್ಪೆಷಲಿ ಇಲ್ಲಿ ಗಿಲ್ಲಿ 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 ಅಂತ ಕೂಗಾಡ್ತಾ ಇದ್ದಾರೆ. ಅಂಡ್ ಇಲ್ಲಿ ನಿಮ್ಗೆ ಈ ಪ್ರೋಮೋದಲ್ಲಿ ಏನೊಂದೆರಡು ಡೈಲಾಗ್ ಕಾಣಿಸ್ತಿದೆ, ಆಕ್ಚುಲಿ ಆ ಎರಡು ಡೈಲಾಗ್ ಗಳನ್ನು ಸಹ ಆಡಿಯನ್ಸ್ ಕೇಳಿ ಗಿಲ್ಲಿ ಅವ್ರ ಹತ್ರ ಹೇಳಿಸ್ಕೊಳ್ತಾರೆ. ಇಲ್ಲ, ಈ ಒಂದು ಡೈಲಾಗ್ ಹೇಳಿ, ನೀವು ನಮ್ಗೆ ಹೇಳ್ಬೇಕು ಈ ಡೈಲಾಗ್ ಅಂತ ಹೇಳ್ಬಿಟ್ಟು ಕೇಳಿಸ್ಕೊಳ್ತಾರೆ. ಅಂಡ್ ಈ ಪ್ರೋಮೋದಲ್ಲಿ ಹೈಲೈಟ್ ಆಗಿ ಕಾಣಿಸ್ತಾ ಇರೋದೇನಪ್ಪ ಅಂದ್ರೆ, ಗಿಲ್ಲಿ ನಟನವರ ಒಂದು ಭಾವಚಿತ್ರವನ್ನ ಟ್ಯಾಟೂ ಆಗಿ ಹಾಕ್ಸ್ಕೊಂಡಿರುವಂತ ಒಬ್ಬ ಅಭಿಮಾನಿ ಸಹ ಬಿಗ್ ಬಾಸ್ ಮನೆಗೆ ಬಂದಿದ್ದಾರೆ. ಸೊ ಇಲ್ಲಿ ಗಿಲ್ಲಿ ಮತ್ತೆ ಅವರ ಅಭಿಮಾನಿಯ ಮೀಟಪ್ ಸಹ ಬಿಗ್ ಬಾಸ್ ಮನೆಯಲ್ಲಿ ಆಗೋಗಿದೆ ಅಂತ ಹೇಳ್ಬೋದು. ನಿನ್ನೆ ಈ ಒಂದು ಪ್ರೋಸೆಸ್ ಮುಗ್ದಾದ್ಮೇಲೆ ಇಲ್ಲಿ ಮನೆಗೆ ಬಂದಂತೆ ಗಿಲ್ಲಿ ಅವ್ರು ಹೇಳ್ತಾರೆ, ನಾನು hundred percent Bigg Boss show ಮುಗ್ದಾದ್ಮೇಲೆ ಹೋಗಿ ಫಸ್ಟ್ ವಿಸಿಟ್ ಮಾಡೋದೇ ಆ ಅಣ್ಣನ್ನ. ನನಗೆ ಸಿಕ್ಕಾಪಟ್ಟೆ ಎಮೋಷನಲ್ ಆಗ್ಬಿಟ್ಟೆ, ನಾನು ಶಾಕ್ ಆಗ್ಬಿಟ್ಟೆ, ನನಗೂ ಸಹ ಇಲ್ಲಿ ಟ್ಯಾಟೂ ಹಾಕ್ಸ್ಕೊಳ್ಳೋಂತ ಅಭಿಮಾನಿ ಇದಾರೆ ಅನ್ನೋ ತರ ಕಾವ್ಯವರ ಹತ್ರ ಆಗಿರ್ಬೋದು, ಮನೆಯಲ್ಲಿ ಉಳಿದಂತ ಕಂಟೆಸ್ಟೆಂಟ್ ಗಳ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ರು. ಇವತ್ತಿನ ಎಪಿಸೋಡ್ ಅಲ್ಲಿ ಅದೆಲ್ಲ ಬರುತ್ತೆ. ಅಂಡ್ ಇನ್ ಪ್ರೋಮೋದಲ್ಲಿ ಗಿಲ್ಲಿ ಅವರು ಡೈಲಾಗ್ ಹೇಳ್ತಾ ಇದಾರೆ. ಯಾವ ಡೈಲಾಗ್ ಹೇಳ್ತಾ ಇದಾರೆ ಅಂದ್ರೆ, ಡಮಾಲ್ ಡಿಮಿಲ್ ಡಿಕ್ಕ ಆ, ಅನ್ನೋದು ಡೈಲಾಗ್ ಒಂದ್ ಇದೆಯಲ್ಲ, ಆ ಒಂದು ಡೈಲಾಗ್ ನ ಹೇಳ್ತಾ ಇದಾರೆ. ಇದಕ್ಕೆ ಆಡೆಡ್ ಆಗಿ ಆಡಿಯನ್ಸ್ ಸಹ ಒಂದು ಡೈಲಾಗ್ ನ ಹೇಳ್ತಾ ಇದಾರೆ, ಡಮಾಲ್ ಡಿಮಿಲ್ ಡಿಕ್ಕ ಗಿಲ್ಲಿ ಗೆಲ್ಲೋದು ಪಕ್ಕ ಅನ್ನೋ ತರ ಆಡಿಯನ್ಸ್ ಸಹ ಡೈಲಾಗ್ ಹೇಳ್ತಾ ಇದಾರೆ. ಅಂಡ್ ಗಿಲ್ಲಿ ಅವರ ಕೈಯಲ್ಲಿ ಮೀಟರ್ ಬೇಕು ಮೀಟರ್ ಅಂತ ಒಂದು ಡೈಲಾಗ್ ಏನಿತ್ತು, ಆ ಒಂದು ಡೈಲಾಗ್ ನ ಸಹ ಹೇಳಿಸ್ತಾ ಇದ್ದಾರೆ. ಮೀಟರ್ ಇದ್ರೆ ಲಡಾಯಿಸು, ಮುಂದೆ ಬಂದ್ರೆ ಉಡಾಯಿಸು, ಜೊತೆಲಿರೋರ್ಗೆ ಕಡಾಯಿಸು ಬೇಡ ಅನ್ನೋ ತರ ಇಲ್ಲಿ ಒಂದು ಡೈಲಾಗ್ ಇದೆಯಲ್ಲ, ಆ ಒಂದು ಡೈಲಾಗ್ ನ ಸಹ ಇಲ್ಲಿ ಗಿಲ್ಲಿ ಅವ್ರು ಮಾತಾಡ್ತಾ ಇದ್ದಾರೆ. ಈ ಒಂದು ಡೈಲಾಗ್ ನ ಅಲ್ಲಿ ಇದ್ದಂತ ಆಡಿಯನ್ಸ್ ರಿಕ್ವೆಸ್ಟ್ ಮಾಡಿ ಗಿಲ್ಲಿ ಅವ್ರ ಹತ್ರ ಹೇಳಿಸ್ಕೊಳ್ತಾರೆ. ಗಿಲ್ಲಿ ಸಹ ಸಿಕ್ಕಾಪಟ್ಟೆ ಖುಷಿಯಿಂದ ಹೇಳ್ತಾರೆ.
ಅಂಡ್ ಜರ್ನಿಯಲ್ಲಿ ಯಾವ್ದೆಲ್ಲ ಸಂದರ್ಭಗಳಲ್ಲಿ ಯಾವ ತರ ಅವ್ರು ಕ್ಯಾಪ್ಟನ್ಸಿ ಆಗಿದ್ದಾಗಿರ್ಬೋದು, ಇಲ್ಲಾಂದ್ರೆ ಮನೆಯಲ್ಲಿ ಕಂಟೆಸ್ಟೆಂಟ್ ವಿರುದ್ಧ ಜಗಳ ಆಗಿರೋದಾಗಿರ್ಬೋದು, ಕಾವ್ಯ ಮತ್ತೆ ಅವರ ರಿಲೇಷನ್ ಬಂದಂತ ಫೋಟೋಸ್ ಆಗಿರ್ಬೋದು ಕೂಡ ಆಗಿ ಆಡಿಯನ್ಸ್ ಸಹ ಎಕ್ಸ್ಪ್ಲೈನ್ ಮಾಡ್ತಾ ಇರ್ತಾರೆ. ಅಂಡ್ ಇಲ್ಲಿ ಆ ಒಂದು ಫೋಟೋ ಅಥವಾ ಭಾವಚಿತ್ರವನ್ನ ಟ್ಯಾಟೂ ಹಾಕ್ಸ್ಕೊಂಡ್ ಬಂದಿರುವಂತ ಒಬ್ಬ ಅಭಿಮಾನಿ ಇರ್ತಾರಲ್ಲ, ಅವರನ್ನ ನೋಡಿ ಸಿಕ್ಕಾಪಟ್ಟೆ ಎಮೋಷನಲ್ ಆಗೋದೆ ನಾನು ಅನ್ನೋ ತರ ಇಲ್ಲಿ ಹೇಳ್ತಾ ಇದಾರೆ. ಅಂಡ್ ಮನಿ ಕುರಿತಾಗಿ, ಅಭಿಮಾನದ ಕುರಿತಾಗಿ ಸಹ ಒಂದು ಸಖತ್ತಾಗಿರುವಂತ ಲೈನ್ ಹೇಳ್ತಾ ಇದಾರೆ. ಯಾಕೆ ಗಿಲ್ಲಿನ ಇಷ್ಟರ ಮಟ್ಟಿಗೆ ಜನಗಳು ಮೆರೆಸ್ತಾ ಇದಾರೆ, ಇಲ್ಲಿ ಇಷ್ಟ ಪಡ್ತಾ ಇದಾರೆ ಅಂದ್ರೆ, ಅವ್ರು ಸ್ಪಾಂಟೇನಿಯಸ್ ಆಗಿ ಆ ಟೈಮ್ಗೆ ಆ ಟೈಮ್ ಸೂಟ್ ಆಗುವಂತರ ಹೇಳುವಂತ ಡೈಲಾಗ್ಸ್ ಆಗಿರ್ಬೋದು, ಮಾಡುವಂತ ಕಾಮಿಡಿ ಆಗಿರ್ಬೋದು, ಮಾತಾಡುವಂತ ಮಾತುಗಳಾಗಿರ್ಬೋದು, ಅಷ್ಟರ ಮಟ್ಟಿಗೆ ಜನಕ್ಕೆ ಇಷ್ಟ ಆಗ್ತಾ ಇದೆ. ಸೊ ಪ್ರೆಸೆಂಟ್ ಇಲ್ಲಿ ಅಲ್ಲಿ ಒಬ್ಬ ಗಿಲ್ಲಿ ಅಭಿಮಾನಿ ಬರ್ತಾನೆ, ಭಾವಚಿತ್ರ ಹಾಕೊಂಡ್ ಬರ್ತಾನೆ, ಇಲ್ಲೊಂದು ಡೈಲಾಗ್ ನಾನು ಹೇಳ್ಬೇಕು ಮನಿ ಬಗ್ಗೆ ಆಗಿರ್ಬೋದು, ಅಭಿಮಾನಿ ಬಗ್ಗೆ ಆಗಿರ್ಬೋದು ಅಂತ ಪ್ರಿಪೇರ್ಡ್ ಆಗಿರಲ್ಲ ಅವರು. ಬಟ್ ಅಲ್ಲಿ ನೋಡಿದ ತಕ್ಷಣ ಅವ್ರ ಮನಸ್ಸಿಗೆ ಬರುತ್ತಲ್ವಾ, ಅದನ್ನೇ ಹೇಳ್ತಾ ಇರೋದು, ಸ್ಪಾಂಟೇನಿಯಸ್ ಆಗಿ ಮಾಡುವಂತ ಒಂದು ಕಾಮಿಡಿ ಅಥವಾ ಎಂಟರ್ಟೈನ್ಮೆಂಟ್ ಅಂತ. ಇಲ್ಲಿ ಗಿಲ್ಲಿ ಅವ್ರು ಹೇಳ್ತಾ ಇದಾರೆ, ಮನಿಗೂ ಅಭಿಮಾನಿಗೂ ಏನ್ ವ್ಯತ್ಯಾಸ ಗೊತ್ತಾ? ಮನಿ ಅನ್ನೋದು ಇವತ್ತಿರುತ್ತೆ, ನಾಳೆ ಹೊರಟೋಗುತ್ತೆ. ಬಟ್ ಅಭಿಮಾನಿ ಅನ್ನೋನು ಜೀವನ ಪರ್ಯಂತ ಇರ್ತಾನೆ ಅನ್ನೋ ತರ ಇಲ್ಲಿ ಗಿಲ್ಲಿ ಅವರು ಅವರ ಅಭಿಮಾನಿ ಕುರಿತಾಗಿ ಅಲ್ಲಿ ಹೇಳ್ತಾ ಇದಾರೆ. ಸಿಕ್ಕಾಪಟ್ಟೆ ಖುಷಿ ಆಗಿದ್ದಾರೆ. ಆಕ್ಚುಲಿ ಹೇಳ್ಬೇಕಂದ್ರೆ ಈ ಒಂದು ಪ್ರೋಮೋ ಜರ್ನಿ ತೋರ್ಸ್ಬೇಕಾದ್ರೆ, ಇಲ್ಲಿ ಆಡಿಯನ್ಸ್ ಹತ್ರ ಮಾತಾಡ್ಬೇಕಾದ್ರೆ ಇಲ್ಲಿ ಗಿಲ್ಲಿ ಅವ್ರು ಅಷ್ಟರ ಮಟ್ಟಿಗೆ ಎಮೋಷನಲ್ ಆಗಿ ತುಂಬಾ ಅಂದ್ರೆ ತುಂಬಾ ಆ, ಖುಷಿ ಪಡೋ ತರ ನಮ್ಗೆ ಕಾಣೋದಿಲ್ಲ. ಬಟ್ ಒನ್ಸ್ ಈ ಪ್ರೋಸೆಸ್ ಎಲ್ಲ ಮುಗ್ದಾದ್ಮೇಲೆ ಬಿಗ್ ಬಾಸ್ ಮನೆ ಒಳಗಡೆ ಬರ್ತಾರಲ್ಲ, ಸಿಕ್ಕಾಪಟ್ಟೆ ಖುಷಿ ಪಡ್ತಾರೆ. ಅವ್ರ ಎಂಜಾಯ್ಮೆಂಟ್ ನ ಇಲ್ಲ ಸಂತೋಷವನ್ನ ಕಂಟೆಸ್ಟೆಂಟ್ ಗಳ ಹತ್ರ ಅವ್ರಿಗೆ ಹಂಚ್ಕೊಳಕ್ ಸಹ ಆಗೋದಿಲ್ಲ, ಮಾತೇ ಬರೋದಿಲ್ಲ ಆಚೆಗೆ, ಅಷ್ಟರ ಮಟ್ಟಿಗೆ ಖುಷಿ ಪಡ್ತಾ ಇದಾರೆ. ನಿನ್ನೆ twenty four into seven live ಯಾರೆಲ್ಲ ನೋಡಿದ್ರೆ ಅವ್ರಿಗೆ ಕ್ಲಿಯರ್ ಆಗಿ ಅರ್ಥ ಆಗುತ್ತೆ ಯಾಕೆ ಈ ತರ ಹೇಳ್ತಾ ಇದೀನಿ ಅಂತ. ಬಟ್ ಇಲ್ಲಿದ್ದಂತ ಆಡಿಯನ್ಸ್ ಎಲ್ಲರ ಮುಖದಲ್ಲಿ ಸಹ ಖುಷಿ ಇದೆ. ಎಲ್ಲರೂ ಸಹ ಗಿಲ್ಲಿ ಅವರ ಒಂದು ವಿಡಿ ಜರ್ನಿಯ ಸೆಲೆಬ್ರೇಷನ್ ಅಲ್ಲಿ ಎಲ್ಲರೂ ಸಹ ನಗ್ತಾ ಇದಾರೆ. ನಾವು ಕೆಲವು ಕಂಟೆಸ್ಟೆಂಟ್ ಗಳ ಎಕ್ಸಾಂಪಲ್ ಗೆ ನಿನ್ನೆ ಒಂದು ಟೆಲಿಕಾಸ್ಟ್ ಇಂದ ಮೂರು ಕಂಟೆಸ್ಟೆಂಟ್ ಗಳ ವಿಟಿ ಜರ್ನಿಯಲ್ಲಿ ಸಹ ನೋಡ್ಕೊಂಡಾಗ ಆಡಿಯನ್ಸ್ ಅಲ್ಲಿ ಸರ್ಟೆನ್ ಪೀಪಲ್ ಆಫ್ ಆಡಿಯನ್ಸ್ ಮಾತ್ರ ಅವ್ರಿಗೆ ಸಪೋರ್ಟ್ ಮಾಡ್ತಾ ಇದ್ರು, ಎಂಜಾಯ್ ಮಾಡ್ತಾ ಇದ್ರು. ಉಳಿದಂತ ಆಡಿಯನ್ಸ್ ಸ್ವಲ್ಪ ಸೈಲೆಂಟ್ ಆಗಿ ನಿಂತಿರ್ತಾ ಇದ್ರು. ಬಟ್ ಇವತ್ತು ರಿಲೀಸ್ ಆಗಿರೋ ಪ್ರೋಮೋ ಆಗಿರ್ಬೋದು, ನಿನ್ನೆ midnight twenty four into seven live ನಮ್ಗೆ ಕಾಣಸಿಗ್ದಂತ ಒಂದು ಸನ್ನಿವೇಶಗಳಾಗಿರ್ಬೋದು, ಕಂಪ್ಲೀಟ್ ಬಿಗ್ ಬಾಸ್ ಮನೆಗೆ ಕೇವಲ ಗಿಲ್ಲಿ ಅಭಿಮಾನಿಗಳನ್ನೇ ಆರಿಸ್ಕೊಂಡ್ ಬಂದು ಗಿಲ್ಲಿಗೆ ಸಪೋರ್ಟ್ ಮಾಡಿ ಅನ್ನೋ ತರ ಬಿಗ್ ಬಾಸ್ ಅವ್ರು ಕರ್ಕೊ ಬಂದಿದಾರೆ ಅನ್ನೋ ತರ ಅಷ್ಟರ ಮಟ್ಟಿಗೆ ಗಿಲ್ಲಿಗೆ ಸಪೋರ್ಟ್ ಮಾಡ್ತಾ ಇದ್ರು, ಗಿಲ್ಲಿಗೆ ಜೈಕಾರ ಕೂಗ್ತಾ ಇದ್ರು. ಸೊ ಇವತ್ತಂತೂ ಎಪಿಸೋಡ್ ಸಿಕ್ಕಾಪಟ್ಟೆ ಬ್ಲಾಸ್ಟ್ ಆಗುತ್ತೆ. ಗಿಲ್ಲಿ ಅಭಿಮಾನಿಗಳು ಯಾರೆಲ್ಲ ಇದ್ರೆ ನೀವು ಸಿಕ್ಕಾಪಟ್ಟೆ ಖುಷಿ ಪಡ್ತೀರಾ. ಜೊತೆಗೆ ಉಳಿದಂತ ಏನ್ ಕಂಟೆಸ್ಟೆಂಟ್ ಗಳಿದಾರೆ, ನಿನ್ನೆ ಜರ್ನಿ ವಿಟಿ ಕಂಪ್ಲೀಟ್ ಆಗ್ತಾರೋ ಅವರ ಒಂದು ಜರ್ನಿ ವಿಟಿ ಸಹ ಇವತ್ತು ಪ್ಲೇ ಆಗುತ್ತೆ. ಅಂಡ್ ಇಂಟ್ರೆಸ್ಟಿಂಗ್ ಏನಪ್ಪಾ ಅಂದ್ರೆ, ಯಾರೆಲ್ಲ twenty four into seven live ನೋಡ್ತಾ ಇದ್ರೆ, ಈ ಒಂದು ವಾರ ಬಿಗ್ ಬಾಸ್ ಅವ್ರು ಸಿಕ್ಕಾಪಟ್ಟೆ ಗ್ಯಾಂಬ್ಲಿಂಗ್ ಮಾಡ್ತಾ ಇದಾರೆ ನಿಮ್ಮ ವಿಚಾರದಲ್ಲಿ. ಯಾಕೆ ಅಂದ್ರೆ ಈ ಒಂದು ಜರ್ನಿ ವಿಟಿ ಮೊನ್ನೆನೆ ನಡೆದಿರೋದು. ಆಕ್ಚುಲಿ ಏನು ನಮ್ಗೆ ಕ- ಮೊನ್ನೆ ರಕ್ಷಿತಾದಾಗಿರ್ಬೋದು, ಕಾವ್ಯದಾಗಿರ್ಬೋದು, ಧನುಷ್ ಅವ್ರದ್ದಾಗಿರ್ಬೋದು, ಧ್ರುವಂತ್ ಅವ್ರದ್ದಾಗಿರ್ಬೋದು, ಪ್ರೋಸೆಸ್ ನೋಡುತ್ತೆ ಅವತ್ತೇ ಈ ಒಂದು ಪ್ರೋಸೆಸ್ ಕಂಪ್ಲೀಟ್ ಆಗಿ ಎಂಡ್ ಆಗಿದೆ. ಬಟ್ ಇಲ್ಲಿ ಲೈವ್ ಟೆಲಿಕಾಸ್ಟ್ ಅನ್ನ ಸ್ವಲ್ಪ ಮೇಲೆ ಕೆಳಗೆ ಮೇಲೆ ಕೆಳಗೆ ಮಾಡ್ಬಿಟ್ಟು ನಮಗೆ ನಿನ್ನೆ ನಡೆದಿರೋ ತರನೇ ತೋರಿಸ್ತಾ ಇದಾರೆ. ಬೇಕಾದ್ರೆ ಆಡಿಯನ್ಸ್ ನೀವು ಗಮನಿಸಿ ಬೇಕಾದ್ರೆ, ಮೊನ್ನೆ ಒಂದು ಈಗ ನಿನ್ನೆ ಟೆಲಿಕಾಸ್ಟ್ ಅಂತ ಎಪಿಸೋಡ್ ಅಲ್ಲಿ ಯಾರೆಲ್ಲ ಆಡಿಯನ್ಸ್ ಕಾಣಿಸ್ಕೊಂಡ್ರು, ಗಿಲ್ಲಿ ಅವರ ಒಂದು ಟೆಲಿಕಾಸ್ಟ್ ಆಗ್ತಾ ಇರೋಂತ ಪ್ರೋಮೋದಲ್ಲಿ ಸಹ ಅದೇ ಆಡಿಯನ್ಸ್ ನಮ್ಗೆ ಕಾಣ ಸಿಗ್ತಾ ಇದಾರೆ. ಸೊ ಇಲ್ಲಿ ಈ ಒಂದು ವಾರದ twenty four into seven live ನಲ್ಲಿ ನಿನ್ನೆನೆ ಇದು ನಡೆದಿದೆ, ನಿನ್ನೆ ನಡೆದಂತ ಸನ್ನಿವೇಶ ಅಂತ ಇದನ್ನ ನಂಬಕ್ ಹೋಗ್ಬೇಡಿ. ಸೊ ಇಲ್ಲಿ ಗ್ಯಾಂಬ್ಲಿಂಗ್ ಮಾಡ್ತಾರೆ, ಯಾಕಂದ್ರೆ ಈ ಒಂದು ವಾರ ಫಿನಾಲ್ ಇರೋದ್ರಿಂದ ಅದೇ ಅವ್ರಿಗೆ ಬೇಕಾದಂತ ಪ್ರಿಪರೇಷನ್ಸ್ ಸಹ ಮಾಡ್ಕೊಬೇಕು. ಅಂಡ್ ಇಲ್ಲಿ ಕಂಟೆಸ್ಟೆಂಟ್ ಗಳನ್ನ ಡ್ಯಾನ್ಸ್ಗೆ ಸ್ವಲ್ಪ ಪ್ರಿಪೇರ್ ಸಹ ಮಾಡ್ಬೇಕು. ಸೊ ಎಲ್ಲಾ ರೀತಿಯ ಒಂದು ಪ್ರಿಪರೇಷನ್ಸ್ ಇರುತ್ತೆ. ಸೊ ಇಲ್ಲಿ twenty four into seven live ನಲ್ಲಿ ಸ್ವಲ್ಪ ಮೇಲಿಂದ ಕೆಳಗೆ, ಕೆಳಗಿನ ಮೇಲೆ, ಮೊನ್ನೆದು ನಿನ್ನೆಗೆ, ನಿನ್ನೆದು ಮೊನ್ನೆಗೆ ಆ ತರ ಮಾಡ್ತಾ ಇದಾರೆ. ಸೊ ಈಗ ರಿಲೀಸ್ ಆಗಿರೋ ಪ್ರೋಮೋದಲ್ಲಂತೂ ಗಿಲ್ಲಿ ಅವ್ರಿಗೆ ಸಿಕ್ಕಾಪಟ್ಟೆ ಬೆಂಬಲ ಸಿಗ್ತಾ ಇದೆ. ಈ ಒಂದು ಬೆಂಬಲ ನೋಡ್ತಾ ಇದ್ರೆ ಬಿಗ್ ಬಾಸ್ ಮನೇಲಿ ಎಷ್ಟರ ಮಟ್ಟಿಗೆ ಬೆಂಬಲ ಇದೆ, ಹೊರಗಡೆ ಎಷ್ಟರ ಮಟ್ಟಿಗೆ ಬೆಂಬಲ ಇದೆ ಅಂತ ಮನೇಲಿರೋದೇ ಕಂಟೆಸ್ಟೆಂಟ್ ಗಳಿಂದ ಶಾಕ್ ಆಗಿರ್ತಾರೆ. ಫಾರ್ ಎಕ್ಸಾಂಪಲ್ ಹೇಳ್ಬೇಕಂದ್ರೆ ಈಗ ಗಿಲ್ಲಿ ಅವ್ರು ಹೋಗ್ಬಿಟ್ಟು ನನ್ನ ಟ್ಯಾಟೂ ಹಾಕ್ಸ್ಕೊಂಡು ಒಬ್ರು ಬಂದಿದ್ರು ಅಂತ ಹೇಳಿದಾಗ ಮನೇಲಿದ್ದಂತ ಎಲ್ಲಾ ಕಂಟೆಸ್ಟೆಂಟ್ ಗಳ ಮೈಂಡ್ ಅಲ್ಲಿ ಓಕೆ ಗಿಲ್ಲಿ ಇಲ್ಲಿ ರೇಸ್ ಅಲ್ಲಿ ಇದ್ದಾನೆ, ಟ್ಯಾಟೂ ಹಾಕ್ಸ್ಕೊಳ್ಳೋ ರೇಂಜ್ಗೆ ಅಭಿಮಾನಿಗಳನ್ನ ಪಡ್ಕೊಂಡಿದ್ದಾನೆ ಅಂದ್ರೆ ಪಕ್ಕ ರೇಸ್ ನಲ್ಲಿ ಇದ್ದಾನೆ, ನಾವೆಲ್ಲ ಸಹ ಯೋಚನೆ ಮಾಡ್ಬೇಕು ಅನ್ನೋ ದೃಷ್ಟಿಗೆ ಬಂದ್ಬಿಟ್ಟಿರ್ತಾರೆ. ಸೊ ಸದ್ಯಕ್ಕೆ ರಿಲೀಸ್ ಆಗಿರುವಂತ ಪ್ರೋಮೋ ಇದು, ಮಿಸ್ ಮಾಡದೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ತಮ್ಮೆಲ್ಲರಿಗೂ thank you, ಧನ್ಯವಾದಗಳು.